Vitthala Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಶರಣ್ ಕುಮಾರ್ ಪುರುಷ, 18 ಡಿಸೆಂಬರ್ 1981, 1:30 ಬೆಳಗ್ಗೆ, ನಂಜನಗೂಡಲ್ಲಿ ಜನನ, ಉತ್ತರ ಫಲ್ಗುಣಿ ನಕ್ಷತ್ರ, ಸಿಂಹ ರಾಶಿ, ಕನ್ಯಾ ಲಗ್ನದಲ್ಲಿ ಜನನ. ನೋಡಿ, ಕನ್ಯಾ ಲಗ್ನದಲ್ಲಿ ಜನನ ನಿಮ್ಮದು, ಹೌದಾ? ಆಯುಷ್ಮಾನ್ ಯೋಗದಲ್ಲಿ ಹುಟ್ಟಿದ್ದೀರಾ, ಒಳ್ಳೆಯ ಯೋಗ, ಆಯುಷ್ಮಾನ್ ಯೋಗದಲ್ಲಿ ಹುಟ್ಟಿದ್ದೀರಾ, ನೋ ಪ್ರಾಬ್ಲಮ್. ಬನ್ನಿ, ಹಾಗಾದರೆ ಜಾತಕದ ವಿಶ್ಲೇಷಣೆ ಮಾಡೋಣ. ಏನಿದೆ ಏನಿಲ್ಲ. ಅಡ್ಮಿಷನ್ ಟೈಮ್ ಸರ್ ಇವತ್ತು ನಮ್ಮದು, ಹಾಗಾಗಿ ಬಹಳ ನೋಡಿ, ಇದು ನಿಮ್ಮ ಜಾತಕ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ, 2 ವ್ಯವಹಾರ, 3 ಪರಾಕ್ರಮ, 4 ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, 5 ವಿದ್ಯೆ, 6 ಕಷ್ಟ, 7 ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ, ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ 100ಕ್ಕೆ 100 ಫಲ ಕೊಡುತ್ತೆ. ಬಟ್ ರಾಹು, ಕೇತು ಮತ್ತು ಉಚ್ಚ ನೀಚ ಗ್ರಹಗಳಿಗೆ ಅಪ್ಲೈ ಆಗುವುದಿಲ್ಲ. ಬನ್ನಿ, ಹಾಗಾದರೆ 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. ನೋಡಿ, 1, 5, 9 ತ್ರಿಕೋಣ ಆದರೆ 6, 8, 12 ಬಹಳ ಕೆಟ್ಟ ಸ್ಥಾನ. 3 50-50, ಒಳ್ಳೆಯದು ಆಗ್ಬೋದು, ಕೆಟ್ಟದ್ದು ಆಗ್ಬೋದು. ಬನ್ನಿ, ಹಾಗಾದರೆ ಕನ್ಯಾ ಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಒಂದನೇದೇ ಬಂದು ಬುಧ, ಎರಡನೇದು ಬಂದು ಶುಕ್ರ, ಮೂರನೇದು ಬಂದು ಶನಿ, ನಾಲ್ಕನೇದು ಬಂದು ಗುರು, ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹು ಮತ್ತು ಕೇತು ಅತಿ ದೊಡ್ಡ ರಾಹು ಮತ್ತು ಕೇತು ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿ ಚಂದ್ರ ಮತ್ತು ಕುಜ. ಚಂದ್ರ ಮತ್ತು ಕುಜ ಅತಿ ದೊಡ್ಡ ವಿರೋಧಿಗಳು. ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ಗ್ರಹಗಳ ಸ್ಥಿತಿ ನೋಡಿ, ಅಸ್ತಂಗತ ಬುಧ ಅಸ್ತಂಗತ ಬಿಟ್ಟರೆ ಬೇರೆ ವಕ್ರಗತಿ ಆಗಲಿ, ಉಚ್ಚ ಆಗಲಿ, ನೀಚ ಆಗಲಿ ಯಾವೂ ಇಲ್ಲ. ಲಗ್ನೇಶ ಅಸ್ತಂಗತ ಆಗಿದ್ದಾನೆ, ದೇವ ಇದೇ ಆಗಿರೋದು ನಿಮ್ಮ ಪ್ರಾಬ್ಲಮ್. ವಿಚಿತ್ರ ಇದೆ ಜಾತಕ ನಿಮ್ದು. ನೋಡಿ, ಒಂದನೇ ಭಾವದಲ್ಲಿ ಐದನೇ ಭಾವದ ಸ್ವಾಮಿ ಹಾಗೂ ಒಂದನೇ ಭಾವದ ಫಲ ಪ್ಲಸ್ ಮೂರನೇ ಭಾವದ ಫಲವನ್ನು ಕೊಡ್ತಾನೆ ಹಾಗೂ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗವನ್ನು ಜನರೇಟ್ ಮಾಡಿದ್ದಾನೆ. ನೋಡಿ, ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಬುದ್ಧಿವಂತಿಕೆಯ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ. ಇದು ಒಂದನೇ ಭಾವದ ಫಲ. ಜವಾಬ್ದಾರಿತ ವ್ಯಕ್ತಿತ್ವ ಆಗಿರುತ್ತೆ ನಿಮ್ಮದು, ಬಹಳ ಬೇಜವಾಬ್ದಾರಿ ಅಲ್ಲ, ಜವಾಬ್ದಾರಿಯಿಂದ ನಡೀತೀರಿ, ಜವಾಬ್ದಾರಿಯನ್ನು ಹೊತ್ಕೋತೀರಿ. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಪರಾಕ್ರಮಿ ಆಗಿರ್ತೀರಿ, ಬಹಳ ಧೈರ್ಯಶಾಲಿ ಆಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ, ಕಾಂಪಿಟೇಷನ್ ಏನಂತ ಬಂದರೂ ಅದನ್ನು ಎದುರಿಸ್ತೀರಿ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಬಹಳ ಎತ್ತರಕ್ಕೆ ಹೋಗ್ತೀರಿ, ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಮಾತಿನಲ್ಲಿ ವಚನತ್ವ ಇರುತ್ತೆ, ಬಹಳ ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸುವುದಲ್ಲದೆ ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಿ. ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ನೀವು ಅನುಭವಿಸ್ತೀರಿ, ಸೆಕ್ಷುವಲ್ ಲೈಫ್ ಬಹಳ ಚೆನ್ನಾಗಿ ಎಂಜಾಯ್ ಮಾಡ್ತೀರಿ, ಹುಟ್ಟುವಂತ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ ಮಕ್ಕಳು ಹುಡ್ತಾರೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಇರುತ್ತೆ, ಪ್ರೀತಿ ಪ್ರೇಮ, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಹೆಂಡತಿ ಮಕ್ಕಳು ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಅನುಭವಿಸ್ತೀರಿ. ಏನೇ ಕಷ್ಟ ಬಂದರೂ ಎದುರಿಸ್ತೀರಿ, ಸುಖಶಾಂತಿಯಿಂದ ನಡೀತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜನ್ನು ನೀವು ಮಾಡಿಕೊಂಡಿರ್ತೀರಿ. ಹೌದು ಹೌದು, ಒಳ್ಳೆ ಪಬ್ಲಿಕ್ ಇಮೇಜನ್ನು ನೀವು ಮಾಡಿಕೊಂಡಿರ್ತೀರಿ. ಇದು ಐದನೇ ಭಾವದ ಫಲ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಒಂದು ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ನಾಲ್ಕು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತೀನಿ ನಾನು. Shani late, latest, perfect, permanent. Shani ಲೇಟಾಗಿ ಕೊಡ್ತಾನೆ, ಲೇಟೆಸ್ಟ್ ಆಗಿ ಕೊಡ್ತಾನೆ, ಪರ್ಫೆಕ್ಟ್ ಆಗಿ ಕೊಡ್ತಾನೆ, ಪರ್ಮನೆಂಟ್ ಆಗಿ ಉಳಿಯುತ್ತೆ. ಅದುವೇ ಶನಿ ಗುಣಗಳು, ಬೇಸಿಕ್ ಗುಣ ಅದು ಶನಿದು. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಒಳ್ಳೆಯ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತೀರಿ ಅಂತ ಶಾಸ್ತ್ರ ಹೇಳುತ್ತೆ. ಶಾಸ್ತ್ರ ಏನು ಹೇಳುತ್ತೆ? ಬಹಳ ಸುಖಮಯ ಜೀವನವನ್ನು ಸಾಗಿಸ್ತೀರಾ ಅಂತ ಹೇಳುತ್ತೆ. ಬನ್ನಿ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಬಹಳ ದೊಡ್ಡ ರಾಜಯೋಗ. ಐದನೇ ಭಾವದ ತ್ರಿಕೋಣ ಸ್ವಾಮಿ ತ್ರಿಕೋಣದಲ್ಲಿ ತಮ್ಮ ಜಾಗವನ್ನು ಚೇಂಜ್ ಮಾಡಿಕೊಂಡ್ರೆ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಹುಟ್ಟುತ್ತೆ. ಈಗ ಯೋಗಗಳ ಬಗ್ಗೆ, ಫಲಗಳ ಬಗ್ಗೆ ಮಾತಾಡಿದ್ವಿ. ನೋಡಿ, ಇಲ್ಲಿ ಕುಜ ಮತ್ತು ಶನಿ ಯುತಿಯನ್ನು ನಾವು ಅಸ್ಥಿಭಂಗ ದೋಷ ಅಂತ ಕರಿತೀವಿ. ಅದು ಅಲ್ಲದೆ ಇದು ಪ್ರಬಲ ಮಾಂಗಲ್ಯ ದೋಷನೂ ಹೌದು. ಪ್ರಬಲ ಮಾಂಗಲ್ಯ ದೋಷನೂ ಹೌದು. ಒಂದು ಮಾತು ಹೇಳ್ತೀನಿ, ಬೇಜಾರಾಗ್ಬೇಡಿ ಮಿಸ್ಟರ್ ಶರಣ್ ಕುಮಾರ್. ನೀವು ಮದುವೆ ಆಗ್ಬೇಕು ಅಂದ್ರೆ ಮಾಂಗಲ್ಯ ದೋಷ ಇರುವ ಹೆಣ್ಣಿನ ಜೊತೆಗೇನೆ ಮದುವೆ ಆಗಬೇಕು. ಇಲ್ಲ ಅಂದ್ರೆ ನಿಮ್ಮ ದಾಂಪತ್ಯ ಬಹಳ ದಿನ ಉಳಿಯೋದಿಲ್ಲ, ನಿಮ್ಮ ದಾಂಪತ್ಯ ಸರಿಯಾಗಿ ನಡೆಯೋದಿಲ್ಲ. ಮಾಂಗಲ್ಯ ದೋಷ ಇರುವ ಹೆಣ್ಣಿನ ಜೊತೆಗೆ ನೀವು ಮಾಡ್ಕೋಬೇಕು ಮದುವೆನ. ಬೇರೆಯವ್ರ ಜೊತೆ ಮಾಡ್ಕೊಳಕ್ ಬರೋದಿಲ್ಲ. ಬೇರೆಯವ್ರ ಜೊತೆ ಮಾಡ್ಕೊಂಡ್ರೆ ಅನಾಹುತವನ್ನು ಎದುರಿಸ್ತೀರಿ, ಕೆಟ್ಟ ಗಳಿಗೆಯನ್ನು ನೋಡ್ತೀರಿ. ಹೌದು, ಬಹಳ ಕೆಟ್ಟದ್ರಿ ಇದು ಪ್ರಬಲ ಮಾಂಗಲ್ಯ ದೋಷ. ಅದು ಅದು ಮಿಥುನ, ಕನ್ಯಾ ಮತ್ತು ವೃಷಭ ಮತ್ತು ಮೇಷದಲ್ಲಿ, ವೃಷಭ ಮತ್ತು ತುಲಾದಲ್ಲಿ ಬಹಳ ಸ್ಟ್ರಾಂಗ್ ಆಗ್ತಾನೆ ಅವನು. ಯಾಕಂದ್ರೆ ವಿರೋಧಿ ಅವನು. ಪ್ರಬಲ ಮಾಂಗಲ್ಯ ಎಲ್ಲರಿಗಿಂತ ಅಗ್ನಿ ವಿರೋಧಿ ಅಂದ್ರೆ ಕರ್ಕ ಲಗ್ನದಲ್ಲಿ ಏನಾದರೂ ಕುಜ ಇದ್ರೆ ಪ್ರಬಲ ಮಾಂಗಲ್ಯ ದೋಷ. ಏನ್ ಮಾಡಿದ್ರು ನಿಮ್ಮ ಮಾಂಗಲ್ಯ ಉಳಿಯಲ್ಲ. ನೀವು ಮಾಂಗಲ್ಯ ಉಳಿಸ್ಕೋಬೇಕು, ದಾಂಪತ್ಯ ಉಳಿಸ್ಕೋಬೇಕು ಅಂದ್ರೆ ನೀವು ಮಸ್ಟ್ ಅಂಡ್ should ಮಾಂಗಲ್ಯ ದೋಷ ಇರುವ ಹೆಣ್ಣಿನ ಜೊತೆಗೆ ಮದುವೆ ಆಗ್ಬೇಕು. ಹೌದು, ಮಾಂಗಲ್ಯ ದೋಷ ಇರುವ ಹೆಣ್ಣಿನ ಜೊತೆಗೆ ಮದುವೆ ಮಾಡ್ಕೋಬೇಕು ನೀವು. ಇಲ್ಲ ಅಂದ್ರೆ ಅನ್ನೆಸೆಸರಿ ತೊಂದರೆಗೀಡು ಮಾಡ್ಕೋತೀರಾ, ಅನ್ನೆಸೆಸರಿ ಪ್ರಾಬ್ಲಮ್ ಮಾಡ್ಕೋತೀರಾ, ಅನ್ನೆಸೆಸರಿ ಕಿರಿಕ್ ಮಾಡ್ಕೋತೀರಾ. ದಾಂಪತ್ಯ ಬಹಳ ದಿನ ನಡೆಯೋದಿಲ್ಲ, ದಾಂಪತ್ಯದ ಆಯುಷ್ಯ ಬಹಳ ದಿನ ಸಾಗೋದಿಲ್ಲ, ಇಲ್ಲ ಸಾಗಕ್ ಸಾಧ್ಯನೇ ಇಲ್ಲ.
ಅಸ್ಥಿಭಂಗ ದೋಷ ನೋಡಿ, ಬಹಳ ಕೆಟ್ಟ ದೋಷ. ನಿಮ್ಮ ತಂದೆ ಅಥವಾ ತಾಯಿಯ ಪೂರ್ವಜರು, ಅದು 7 ಜನ್ಮದ ಪೂರ್ವಜರು ಇರ್ಬೋದು, ನಿಮ್ಮ ತಾಯಿ ಕಡೆ 7 ಜನ್ಮದ ಪೂರ್ವಜರು ಇರ್ಬೋದು, ಯಾರೋ ಆಕಸ್ಮಿಕವಾಗಿ ಸಾವನ್ನಪ್ಪಿರ್ತಾರೆ, ಒಂದು ಕೊಲೆ ಆಗಿರ್ತಾರೆ, ಇಲ್ಲ ಸೊಸೈಡ್ ಮಾಡ್ಕೊಂಡಿರ್ತಾರೆ, ಇಲ್ಲ ಆಕ್ಸಿಡೆಂಟ್ ಆಗಿರ್ತಾರೆ, ಇಲ್ಲ ಏನೋ ಒಂದು ಮಾಡ್ಕೊಂಡಿರ್ತಾರೆ, ಅವರ ಅವಧಿಗಿಂತ ಮುಂಚೆ ತೀರ್ಕೊಂಡು ಹೋಗಿರ್ತಾರೆ. ಹಾಗಾಗಿ ಅವ್ರಿಗೆ ಸರಿಯಾದಂತಹ ಜಾಗ, ಅವರ ಆತ್ಮಕ್ಕೆ ಜಾಗ ಸಿಗಬೇಕಲ್ಲ, ಆ ಜಾಗ ಸಿಗದೆ ಹೋಗಿದ್ದಕ್ಕೆ ಈ ಅಸ್ಥಿಭಂಗ ದೋಷ ನಿಮ್ಮಲ್ಲಿ ಕಾಣ್ತಾ ಇದೆ. ಬಹಳ ಕೆಟ್ಟ ದೋಷ ಇದು. ಹೌದು, ವಿಪರೀತ ಕಷ್ಟಗಳನ್ನು ಕೊಡುತ್ತೆ, ವಿಪರೀತ ಸಾಲವನ್ನು ಮಾಡುತ್ತೆ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೊಟ್ಟಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಬರುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗುತ್ತೆ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಲುಗಳ ತೊಂದರೆ ಅನುಭವಿಸ್ತೀರಿ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ, ಕೆಟ್ಟ ಘಟನೆಗಳು ಜೀವನದಲ್ಲಿ ನಡೀತವೆ. ಏನ್ ಮಾಡ್ತವೆ? ಕೆಟ್ಟ ಘಟನೆಗಳು ಜೀವನದಲ್ಲಿ ನಡೀತವೆ. ಆಕ್ಸಿಡೆಂಟ್ಸ್ ಆಗ್ಬೋದು, ರೋಗದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಬಹಳ ಕೆಟ್ಟ ಸಮಯ ನೋಡ್ಬೋದು. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಮಾಂಗಲ್ಯ ದೋಷಕ್ಕೆ ಮಾಂಗಲ್ಯ ದೋಷ ಇರುವ ಹೆಣ್ಣಿನ ಮದುವೆಯಾಗಿ, ಅದು ಅಲ್ಲದೆ ಈ ಅಸ್ಥಿಭಂಗ ದೋಷಕ್ಕೆ ನೀವು ತ್ರಿಪಿಂಡ ನಾರಾಯಣ ಬಲಿ ಕೊಡಲೇಬೇಕು. ಹೌದು, ನಿಮ್ಮ ತಂದೆ ಇದ್ರೆ ನಿಮ್ಮ ತಂದೆ ಕಡೆಯಿಂದ ಕೊಡಿಸಿ, ಇಲ್ಲ ಅಂದ್ರೆ ನೀವೇ ಕೊಡಿ. ಹೌದು, ನಿಮ್ಮ ತಂದೆ ಇದ್ರೆ ನಿಮ್ಮ ತಂದೆ ಕಡೆಯಿಂದ ಕೊಡಿಸಿ, ಇಲ್ಲ ಅಂದ್ರೆ ನೀವೇ ಕೊಡಿ. ತ್ರಿಪಿಂಡ ನಾರಾಯಣ ಬಲಿ ಮಸ್ಟ್ ಅಂಡ್ should ಕೊಡಲೇಬೇಕು. ಹೌದು, ಬನ್ನಿ ಎರಡನೇ ಮನೆಯಲ್ಲಿ ಗುರು. ವಾವ್, ಯಾರು? 4 ಮತ್ತು 7ನೇ ಭಾವದ ಸ್ವಾಮಿ ಪ್ಲಸ್ ಎರಡನೇ ಭಾವದಲ್ಲಿ ಬಂದು ಕೂತಿದ್ದಾನೆ, ಒಳ್ಳೆಯದು. ಹಾಗಾದ್ರೆ ಇಲ್ಲಿ 2 ಮತ್ತು 4 ಮತ್ತು 7ನೇ ಭಾವದ ಫಲವನ್ನು ಅನುಭವಿಸ್ತೀರಿ. ನಿಮ್ಗೆ ನೋಡಿ, ಮಾಂಗಲ್ಯ ದೋಷವನ್ನ ನೀವು ಸರಿ ಮಾಡ್ಕೊಂಡಿದ್ದೇ ಕರೆ ಆದ್ರೆ ನೀವು ಒಳ್ಳೆ ದಾಂಪತ್ಯನೇ ಅನುಭವಿಸ್ತಿದ್ರಿ. ಅಸ್ಥಿಭಂಗ ದೋಷವನ್ನ ನೀವು ನಿವಾರಣೆ ಮಾಡ್ಕೊಂಡಿದ್ರೆ ಈ ಕೆಟ್ಟ ಘಟನೆ ನೋಡ್ತಿದ್ದಿಲ್ಲ. ಏನು ದಾಂಪತ್ಯ ಬಹಳ ಚೆನ್ನಾಗಿರುತ್ತೆ, ಹೆಂಡತಿಯ ಗುಣಗಳು ಗಂಡನಿಗೆ ಇಷ್ಟ ಆಗುತ್ತೆ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗುತ್ತೆ, ದಾಂಪತ್ಯ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ, ದಿನನಿತ್ಯ ಬರುವ ದುಡ್ಡಿಗೇನು ಕಡಿಮೆ ಆಗೋದಿಲ್ಲ, ಪಾರ್ಟ್ನರ್ಶಿಪ್ ವ್ಯವಹಾರಗಳು ಸರಿಯಾಗಿ ನಡೀತವೆ. ದಿನನಿತ್ಯದ ನಡವಳಿಕೆ ಅಂದ್ರೆ ಒಂದಿನ ಸಾಹುಕಾರಿಕೆ ಒಂದಿನ ಬಡತನ ಅಂತಿಲ್ಲ, ಒಂದೇ ಲೆವೆಲಲ್ಲಿ ಜೀವನ ಸಾಗುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದ್ರೆ 100ಕ್ಕೆ 100 ಲಾಭ ಪಡಿತೀರಿ. ಪ್ರೊಫೆಷನಲಿಸ್ಟ್ ಆಗಿದ್ರೆ 100% ಒಳ್ಳೆ ಹೆಸರನ್ನ ಮಾಡ್ತೀರಿ. ಇದು 7ನೇ ಭಾವದ ಫಲ. ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಈ ನಿಮ್ಮ ದಾಂಪತ್ಯ ಕೆಟ್ಟ ಕಾರಣ ಅಸ್ಥಿಭಂಗ ದೋಷ, ಮಾಂಗಲ್ಯ ದೋಷ, ಇನ್ನೊಂದು ಲಂಪಟ ದೋಷ ಇದೆ. ತಾಯಿ ಮೇಲೆ ವಿಪರೀತ ವ್ಯಾಮೋಹ ಪ್ರೇಮ ಇದೆ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ನೆಮ್ಮದಿ ಇರುತ್ತೆ, ಸುಖಮಯ ಜೀವನ ಸಾಗಿಸ್ತೀರಿ, ಪ್ರಾಪರ್ಟಿ ಬಹಳ ಚೆನ್ನಾಗಿರುತ್ತೆ, ಹೈಯರ್ ಎಜುಕೇಶನ್ ಮಾಡ್ಕೊಂಡಿರ್ತೀರಿ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಯಾವುದೂ ಬರೋದಿಲ್ಲ. ಮನೆಯ ಸ್ಥಿತಿ ಎತ್ತರಕ್ಕೆ ಹೋಗುತ್ತೆ. ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ. ಸಮಾಜದಲ್ಲಿ ಒಳ್ಳೆಯ ಹೆಸರು ಮಾಡ್ಕೋತೀರಿ. ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ದೇ ಮನೆ, ಶಾಪು, ತೋಟ, ಹೊಲ ಇವುಗಳನ್ನು ಖರೀದಿ ಮಾಡ್ಕೋತೀರಿ. ಇವುಗಳನ್ನು ಸಹ ಖರೀದಿ ಮಾಡ್ಕೋತೀರಿ. ನೋಡಿ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿತೀರಿ, ಒಳ್ಳೆ ನಡವಳಿಕೆಯಿಂದ ಜೀವನ ನಡೆಸ್ತೀರಿ. ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗುವುದಿಲ್ಲ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ಇಲ್ಲ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ. ಇನಿಷಿಯಲಿ ಬಹಳ ಚೆನ್ನಾಗಿ ಸ್ಟಡೀಸ್ ಮಾಡ್ತೀರಿ. ಮಾತಿನಲ್ಲಿ ವಚನತ್ವ ಸತ್ಯಾಂಶ ಇರುತ್ತೆ, ಮಾತಿನಲ್ಲಿ ಧಾಟಿ ಇರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೆಯ ಭಾವದ ಫಲ. ನೋಡಿ, ಗುರು ಇಲ್ಲಿ ಒಳ್ಳೆ ಫಲನೇ ಕೊಡ್ತಾನೆ ಅದರಲ್ಲಿ, ಬಟ್ ಅಸ್ಥಿಭಂಗ ದೋಷ, ಮಾಂಗಲ್ಯ ದೋಷ ನಿಮ್ಮ ಜೀವನವನ್ನು ಹಾಳು ಮಾಡಿದೆ. ನೋಡಿ, ಇವನು ಇಲ್ಲಿ 7 ಕ್ಯಾರೆಟ್ ನೀವು ಪಚ್ಚೆ ಹಾಕ್ಲೇಬೇಕು. ಹಾಕ್ಲಿಲ್ಲ ಅಂದ್ರೆ ಇಲ್ಲಿ ಬುಧ ಆದಿತ್ಯ ರಾಜಯೋಗ ಆಗುದಿಲ್ಲ. ದೊಡ್ಡ ರಾಜಯೋಗ ಇದು ಬುಧ ಆದಿತ್ಯ ರಾಜಯೋಗ. ಇವನು 1 ಮತ್ತು 10ನೇ ಭಾವದ ಸ್ವಾಮಿ. ಆಲ್ರೆಡಿ 1ನೇ ಭಾವದ ಫಲವನ್ನು ಹೇಳಿಬಿಟ್ಟಿದ್ದೀನಿ ನಾನು ನಿಮಗೆ. ಶನಿ ಅದನ್ನು ಕವರ್ ಮಾಡಿಬಿಟ್ಟಿದ್ದಾನೆ. ನೀವು ಮಾಡುವಂಥ ಕೆಲಸದಲ್ಲಿ ನಿಮಗೆ ಬಹಳ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣಿಸ್ತೀರಿ, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಕೀರ್ತಿ, ಯಶಸ್ಸು, ಆರೋಗ್ಯವನ್ನು ಪಡಿತೀರಿ. ಇದು 10ನೇ ಭಾವದ ಫಲ. ಬಟ್ ಇಲ್ಲಿ 7 ಕ್ಯಾರೆಟ್ ನೀವು ಪಚ್ಚೆ ಹಾಕಲಿಲ್ಲ ಅಂದ್ರೆ ಇಲ್ಲಿ ಬುಧ ಆದಿತ್ಯ ರಾಜ ಯೋಗ ಆಗುದಿಲ್ಲ. ನೋಡಿ, ಬುಧ ಆದಿತ್ಯ ರಾಜಯೋಗದವ್ರು ಒಂದು ಪಾಲಿಟಿಷಿಯನ್ ಇರ್ತಾರೆ, ಇಲ್ಲ ಅಂದ್ರೆ ಗೌರ್ಮೆಂಟ್ ಜಾಬ್ ಇರ್ತಾರೆ. ಬುಧ ಆದಿತ್ಯ ರಾಜಯೋಗ ಸ್ಥಾನ, ಮಾನ, ಕೀರ್ತಿ, ಆಯುಷ್ಯು, ಯಶಸ್ಸು, ಸಂಪತ್ತು, ಐಶ್ವರ್ಯ, ಆರೋಗ್ಯ ಇವೆಲ್ಲವನ್ನೂ ಕೊಡುವಂಥ ಯೋಗವೇ ಬುಧ ಆದಿತ್ಯ ರಾಜಯೋಗ. ಬುಧ ಆದಿತ್ಯ ರಾಜ ಸಿದ್ದರಾಮಯ್ಯವರು ಬುಧ ಆದಿತ್ಯ ರಾಜಯೋಗ, ಯಡಿಯೂರಪ್ಪಾಜಿ ಬುಧ ಆದಿತ್ಯ ರಾಜಯೋಗ, ವಿಜಯೇಂದ್ರ ಬುಧ ಆದಿತ್ಯ, CT Ravi ಬುಧ ಆದಿತ್ಯ ರಾಜಯೋಗ, ಶೋಭಾ ಕರಂದ್ಲಾಜೆ ಬುಧ ಆದಿತ್ಯ ರಾಜಯೋಗ, NT Ramarao ಬುಧ ಆದಿತ್ಯ ರಾಜಯೋಗ, ಚಂದ್ರಬಾಬು ನಾಯ್ಡು ಬುಧ ಆದಿತ್ಯ ರಾಜಯೋಗ, ಯೋಗಿ ಆದಿತ್ಯನಾಥ್ ಬುಧ ಆದಿತ್ಯ ರಾಜಯೋಗ, ಫಿಲ್ಮ್ ಆಕ್ಟರ್ ಕಾರ್ತಿಕೇಯನ್ ಬುಧ ಆದಿತ್ಯ ರಾಜಯೋಗ, ಅಕ್ಷಯ್ ಕುಮಾರ್, ಸುಷ್ಮಿತಾ ಸೇನ್, ಅಭಿಷೇಕ್ ಬಚ್ಚನ್, ಐಶ್ವರ್ಯ ರಾಯ್ ಇವರೆಲ್ಲರೂ ಬುಧ ಆದಿತ್ಯ ರಾಜಯೋಗ. TVS Sundaram ಬುಧ ಆದಿತ್ಯ ರಾಜಯೋಗ.
ರತನ್ ಬುಧ ಆದಿತ್ಯ ರಾಜಯೋಗ. ಇಲ್ಲ ರೀ, ಬುಧ ಆದಿತ್ಯ ರಾಜಯೋಗದವರು ತಾವು ಕೀರ್ತಿಯನ್ನು ಪಡ್ಕೋತಾರೆ, ಹೆಸರನ್ನು ಪಡ್ಕೋತಾರೆ, ಯಶಸ್ಸನ್ನು ಪಡ್ಕೋತಾರೆ, ಸ್ಥಾನಮಾನವನ್ನು ಪಡ್ಕೋತಾರೆ. ಎಲ್ಲವನ್ನೂ ಸಿಗುವುದೇ ಬುಧ ಆದಿತ್ಯ ರಾಜಯೋಗದಲ್ಲಿ. ಹೌದು, ಯಾರ ಜಾತಕದಲ್ಲಿ ಬುಧ ಆದಿತ್ಯ ರಾಜಯೋಗ ಗೊತ್ತೋ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಇದು ಬುಧ ಆದಿತ್ಯ ರಾಜಯೋಗದ ಫಲ. ನೋಡಿ, ಶುಕ್ರ 2 ಮತ್ತು 9ನೇ ಭಾವದ ಸ್ವಾಮಿ. ಎರಡನೇ ಭಾವ ಗುರು ಕವರ್ ಮಾಡಿಬಿಟ್ಟಿದ್ದಾರೆ. ನೋಡಿ, ನಿಮ್ ಗುರುವಿನ ಆಶೀರ್ವಾದ ಬಹಳ ಇರುತ್ತೆ, ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಗಳಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ, ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು 9ನೇ ಭಾವದ ಫಲ. ನೋಡಿ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಇದು. 9ನೇ ಮನೆ ಸ್ವಾಮಿ 5ನೇ ಮನೆಯಲ್ಲಿ ಬಂದಿದ್ದಾನೆ, ಶ್ರೇಷ್ಠ ಮಹಾಲಕ್ಷ್ಮಿ. ನೋಡಿ, ಶ್ರೇಷ್ಠ ಮಹಾಲಕ್ಷ್ಮಿ ಬಗ್ಗೆ ಹೇಳ್ಬಿಟ್ಟಿದ್ದೀನಿ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಪಡೆಯುವುದಲ್ಲದೆ ಒಳ್ಳೆ ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ ಅಂತ ಯೋಗ ಚಂದ್ರಿಕೆಯಲ್ಲಿ ಈ ವಿಚಾರವನ್ನು ಹೇಳಿದ್ದಾರೆ. ಬನ್ನಿ, ಶುಕ್ರ ಮತ್ತು ಕೇತುನ ಯುತಿಯನ್ನ ನಾನು ಲಂಪಟ ದೋಷ ಅಂತ ಕರಿತೀನಿ. ಇವತ್ತು ನೀವು ಆಧ್ಯಾತ್ಮಿಕ ಲೈನಲ್ಲಿ ಏನಾದರೂ ಇದ್ದೀರಿ ಅಂದ್ರೆ ಅದು ಕೇತು ಕಾರಣ. Because Ketu ಆಧ್ಯಾತ್ಮಿಕ ಮೂರ್ತಿ. ಹೌದು, ಶನಿ ಒಂದೇ ಮನೆಯಲ್ಲಿದ್ದಾನೆ, ಅದಕ್ಕೆ ಕಾರಣ. ಬಟ್ ಶುಕ್ರ ಕೇತು ಯುತಿಯನ್ನ ಲಂಪಟ ದೋಷ ಅಂತ ಕರಿತೀವಿ. ಒಂದು ಹೆಣ್ಣಿನಿಂದ ಮೋಸ ಆಗ್ಬೋದು, ಇಲ್ಲ ಮಣ್ಣಿನಿಂದ ಮೋಸ ಆಗ್ಬೋದು, ಇಲ್ಲ ಹೊನ್ನಿನಿಂದ ಮೋಸ ಆಗ್ಬೋದು, ಇಲ್ಲ ಕೆಟ್ಟ ಚಟಗಳನ್ನು ಕಲಿಬೋದು, ಇಲ್ಲ ದಾಂಪತ್ಯ ಆಗದೆ ಹೋಗ್ಬೋದು. ಅದಕ್ಕೆಲ್ಲವೂ ಈ ಲಂಪಟ ದೋಷವೇ ಕಾರಣ. ಇದನ್ನೇ ನೀವು ನಿವಾರಣೆ ಮಾಡ್ಕೋಬೇಕಂದ್ರೆ ನಾನು ಹೇಳೋದಿಷ್ಟೇ ನಿಮಗೆ. ಹೌದು, ರಾಹು ಮತ್ತು ಕೇತು ಇವರಿಬ್ಬರದು ಶಾಂತಿ ಮಾಡ್ಕೋಬೇಕು, ನಾಗ ಪ್ರತಿಷ್ಠಾಪನೆ ಮಾಡಿಸಿ.
ಹೌದು, ಮಸ್ಟ್ ಆ್ಯಂಡ್ should ನಾಗ ಪ್ರತಿಷ್ಠಾಪನೆ ಮಾಡಿಸಿ. 0 ಡಿಗ್ರಿಲಿದ್ರೂ ಕೊಡ್ತಾರೆ ಎಫೆಕ್ಟ್. ನೋಡಿ, ಒಂದು ಬಾಟ್ಲಿ ವಿಷ ಅಲ್ಲ, ಒಂದು ಡ್ರಾಪ್ನೂ ವಿಷನೇ. ಒಂದು ಬಾಟ್ಲಿ ಪೂರ್ತಿ ವಿಷ ಅನ್ನಲ್ಲ, ಒಂದು ಡ್ರಾಪ್ಗೂ ವಿಷ ಅಂತಾನೆ ಕರಿತೀವಿ. ಸೊ ನಾಗ ಪ್ರತಿಷ್ಠಾಪನೆ, this is the most dangerous ದೋಷ. ಹಾ, ಕೇತು ಹಾಗೂ ರಾಹು ನಾಗ ಪ್ರತಿಷ್ಠಾಪನೆ. ಇವರಿಗೆ ನಾಗ ಪ್ರತಿಷ್ಠಾಪನೆ ನೀವು ಮಾಡ್ಕೊಳ್ಳಿಲ್ಲ ಅಂದ್ರೆ ನಡೆಯೋದಿಲ್ಲ. ನಾನು ಹೇಳೋದನ್ನು ತಿಳ್ಕೊರಿ. ನೀವು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಪ್ಲಸ್ ಕುಜಶಾಂತಿ ಮಾಡ್ಕೊಳ್ಳಿ. ಇವನ್ನಷ್ಟು ಮಾಡ್ಕೊಳ್ಳೋದ್ರಿಂದ 100% ನಿಮ್ಗೆ ಒಳ್ಳೆ ಫಲವನ್ನು ನೀವು ಪಡಿತೀರಿ. ನಿಮಗೆ ಆದಂಥ ಕೆಟ್ಟ ಘಟನೆಗೆ ಕಾರಣ ಇದು ಮತ್ತು ಇದು. ಇಲ್ಲಿ ಲಂಪಟ ದೋಷ, ಇಲ್ಲಿ ಅಸ್ಥಿಭಂಗ ದೋಷ, ಪ್ಲಸ್ ಮಾಂಗಲ್ಯ ದೋಷ. ಈ ಮೂರೂ ದೋಷದಿಂದ ನೀವು ಇವತ್ತಿನ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಿ. ಇದನ್ನು ಕ್ಲಿಯರ್ ಮಾಡ್ಕೊಳ್ಳಿ ಫಸ್ಟ್. ಇಲ್ಲ ಅನ್ನೆಸೆಸರಿ ತೊಂದರೆಗೀಡಾಗ್ತೀರಿ ನೀವು. ಹೌದು, ಬೇಡ. ಬನ್ನಿ, ಹಾಗಾದರೆ ನಿಮ್ಮ ನವಮಾಂಶವನ್ನು ನೋಡೋಣ. ನವಮಾಂಶದಲ್ಲಿ 1ನೇ ಭಾವದ ಸ್ವಾಮಿ ಬುಧ 12ನೇ ಮನೆಯಲ್ಲಿದ್ದಾನೆ. 5ನೇ ಭಾವದ ಸ್ವಾಮಿ 11ರಲ್ಲಿದ್ದಾನೆ. 7ನೇ ಭಾವದ ಸ್ವಾಮಿ ವಿಪರೀತ ರಾಜಯೋಗದಲ್ಲಿದ್ದಾನೆ, ನೋ ಪ್ರಾಬ್ಲಮ್. ಈ 9ನೇ ಭಾವದ ಸ್ವಾಮಿ 4ನೇ ಮನೆಯಲ್ಲಿ ದಾಂಪತ್ಯ ನಡಿಬೇಕಾಗಿತ್ತು ನಿಮ್ಮದು. ಲಗ್ನ ಕುಂಡಲಿಯಲ್ಲಿ ಅಸ್ಥಿಭಂಗ ದೋಷ ಆಗಿದ್ರಿಂದ ಹಾಗೂ ಲಂಪಟ ದೋಷ ಆಗಿದ್ರಿಂದ ಈ ಕಷ್ಟಗಳನ್ನು ನೀವು ಅನುಭವಿಸ್ತಾ ಇದ್ದೀರಿ ಅಂತ ಅರ್ಥ. I hope you understand, I think so. ಬನ್ನಿ, ಲಗ್ನ ನೋಡಿ, ಕೆಲಸದ ವಿಚಾರವಾಗಿ 2ನೇ ಮನೆಯಲ್ಲಿ ಶುಕ್ರ ಇದ್ದಾನೆ, 10ನೇ ಮನೆ ಸ್ವಾಮಿ ಚಂದ್ರ 7ರಲ್ಲಿದ್ದಾನೆ, ನೋ ಪ್ರಾಬ್ಲಮ್. ಕೆಲಸಕ್ಕೇನು ತೊಂದರೆ ಇಲ್ಲ, ಇನ್ಕಮ್ಗೆ ಏನು ತೊಂದರೆ ಇಲ್ಲ. ಹೌದು, ಕೆಲಸಕ್ಕೇನು ತೊಂದರೆ ಇಲ್ಲ, ಇನ್ಕಮ್ಗೆ ಏನು ತೊಂದರೆ ಇಲ್ಲ, ಬಹಳ ಚೆನ್ನಾಗೇ ಮಾಡ್ಕೊಂಡು ಹೋಗ್ತಾ ಇದ್ದೀರಿ, ಅದರಲ್ಲಿ ಯಾವುದೇ ಚಿಂತೆ ಇಲ್ಲ. ಬನ್ನಿ, ದೃಷ್ಟಿಯನ್ನು ನೋಡೋಣ. ನೋಡಿ, ಗುರು ಸೀದಾ ನಿಮ್ಮ 6ನೇ ಭಾವ ನೋಡ್ತಾನೆ, ಕಷ್ಟವನ್ನು ನಿವಾರಣೆ ಮಾಡ್ತಾನೆ. 8ನೇ ಭಾವ ನೋಡಿ, 10ನೇ ಭಾವ ನೋಡ್ತಾನೆ. ಒಬ್ಬ ಗುರುವಿನ ಕೆಲಸ ಮಾಡ್ತೀರಿ ನೀವು, ಒಬ್ಬ ಗುರುವಾಗಿ ಕೆಲಸ ಮಾಡ್ತೀರಿ. ನೋಡಿ, 2ರಲ್ಲಿ ಒಳ್ಳೆ ವ್ಯವಹಾರ, 6ರಲ್ಲಿ ಕಷ್ಟಗಳು ಹೊಡೆದೋಡಿಸ್ತಾನೆ, 8ರಲ್ಲಿ ಶತ್ರು ನಾಶ ಮಾಡ್ತಾನೆ, 10ರಲ್ಲಿ ಒಳ್ಳೆ ಕೆಲಸಕ್ಕೆ ದಾರಿ ಮಾಡಿಕೊಡ್ತಾನೆ. ಅದೇ ಶನಿ ನಿಮ್ಮ 3ನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ 7ನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ 10ನೇ ಭಾವ ನೋಡ್ತಾನೆ. 7ರಲ್ಲಿ ಒಳ್ಳೆ ದಾಂಪತ್ಯ, 3ರಲ್ಲಿ ಬಂಡಧೈರ್ಯ, 1ರಲ್ಲಿ ಒಳ್ಳೆ ವ್ಯಕ್ತಿತ್ವ ವಿಕಸನ ಮಾಡ್ತಾನೆ. ನಿಮಗೆ ಬೇಕಾಗಿರೋದು ನಾಗ ಪ್ರತಿಷ್ಠಾಪನೆ ಹಾಗೂ ಕುಶಾಂತಿ ಅಷ್ಟೇ, ಬೇರೆ ಏನಿಲ್ಲ. ಪ್ಲಸ್ ಅಸ್ಥಿಭಂಗ ದೋಷ. ಕೊನೆಗೆ ಹೇಳ್ತೀನಿ ಏನೇನು ಮಾಡ್ಕೋಬೇಕು, ಏನೇನು ಮಾಡಬಾರ್ದು ಅಂತ. ಯಾವ ದಿಶೆಯಲ್ಲಿದ್ದೀರ ನೋಡೋಣ ಬನ್ನಿ.
ರೀ, ರಾಹು ದಶೆಯಲ್ಲಿದ್ದೀರಿ, ಇಲ್ಲ ಗುರು ದಶೆ ಸ್ಟಾರ್ಟ್ ಆಗಿದೆ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ದಯವಿಟ್ಟು ತ್ರಿಪಿಂಡ ನಾರಾಯಣ ಬಲಿ ಕೊಡಿ, ದಯವಿಟ್ಟು ಕುಜಶಾಂತಿ ಮಾಡ್ಕೊಳ್ಳಿ, ದಯವಿಟ್ಟು 7 ಕ್ಯಾರೆಟ್ ಪಚ್ಚೆ ಹಾಕ್ಕೊಳ್ಳಿ. ಪಚ್ಚೆ ನನ್ನ ಹತ್ರ ಸಿಗುತ್ತೆ. ನಾನು 9 ದಿನ ಅದನ್ನು ಜಪ ಮತ್ತು ಹೋಮ ಮಾಡಿ ಕೊಡ್ತೀನಿ. ಬಹಳ ಶಕ್ತಿಯುತವಾಗಿರುತ್ತೆ, ತಗೊಳ್ಳಿ, ಹಾಕ್ಕೊಳ್ಳಿ, 100% ವರ್ಕೌಟ್ ಆಗುತ್ತೆ. 7 ಕ್ಯಾರೆಟ್ ಪಚ್ಚೆ ಹಾಕ್ಕೊಳ್ಳಿ, ತ್ರಿಪಿಂಡ ನಾರಾಯಣ ಬಲಿ ಕೊಡಿ, ನಾಗ ಪ್ರತಿಷ್ಠಾಪನೆ ಮಾಡಿಸಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ 4 ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.